ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಸರ್ಕಾರಿ ಹಿರಿಯ ಪ್ರಾಥಮಿಕ ಬಾಲಕರ ಶಾಲೆ ದುಷ್ಕರ್ಮಿಗಳ ಅಟ್ಟಹಾಸಕ್ಕೆ ತುತ್ತಾಗಿದ್ದು, ಶಾಲೆಯ ಕಾಂಪೌಂಡ್ ಒಡೆದು ಅಕ್ರಮ ಚಟುವಟಿಕೆ ನಡೆಸಿರುವ ಘಟನೆ ನಡೆದಿದೆ. ಕಳೆದ ಶುಕ್ರವಾರ ರಾತ್ರಿ ದುಷ್ಕರ್ಮಿಗಳು ಶಾಲೆಯ ಆವರಣದೊಳಗೆ ಪ್ರವೇಶಿಸಿ ಮದ್ಯಪಾನ ಸೇವಿಸಿ ಅಲ್ಲಲ್ಲಿ ಮದ್ಯದ ಬಾಟಲ್ಗಳನ್ನು ಬಿಸಾಡಿದ್ದಾರೆ. ಇದೇ ಮೊದಲೇನಲ್ಲ, ಪ್ರತಿದಿನ ಸಂಜೆ 7 ಗಂಟೆಯ ನಂತರ ಈ ತರಹದ ಘಟನೆಗಳು ನಡೆಯುತ್ತಿದ್ದು, ಬೀಡಿ, ಸಿಗರೇಟು, ಮದ್ಯಪಾನ ಪ್ಯಾಕೆಟ್ಗಳು ಆವರಣದಲ್ಲಿ ಬಿದ್ದಿರುವುದು ವಿದ್ಯಾರ್ಥಿಗಳು ಮತ್ತು ಊರಿನವರ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಕುರಿತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅನೇಕ ಬಾರಿ ದೂರು ನೀಡಿದ್ದರೂ ಇನ್ನು ಯಾವುದೇ ಕ್ರಮ ಕೈಗೊಳ್ಳಲಾಗಿಲ್ಲ. ಶಾಲೆಯ ಭದ್ರತೆಗೆ ಸಿಸಿ ಕ್ಯಾಮೆರಾ ಹಾಗೂ ಎತ್ತರವಾದ ಕಾಂಪೌಂಡ್ ನಿರ್ಮಾಣ ಅಗತ್ಯ ಎಂಬ ಒತ್ತಾಯ ಸ್ಥಳೀಯರಿಂದ ಹೆಚ್ಚಾಗಿದೆ. ಸರ್ಕಾರ ಸಂಜೆ 6 ಗಂಟೆಯ ನಂತರ ಶಾಲಾ ಆವರಣಕ್ಕೆ ಅನಧಿಕೃತ ಪ್ರವೇಶ ನಿರ್ಬಂಧ ವಿಧಿಸಿರುವುದಾದರೂ ಕಿಡಿಗೇಡಿಗಳು ಯಾವುದೇ ಭಯವಿಲ್ಲದೆ ತಮ್ಮ ದುಷ್ಕೃತ್ಯಗಳನ್ನು ಮುಂದುವರೆಸಿದ್ದಾರೆ.
ಇಲ್ಲಿ ನಾವು ಎಷ್ಟೇ ಕೆಲಸ ಮಾಡ್ತಾಯಿದ್ರು ತಿಳಿಗೇಡಿಗಳು ಬಂದು ಶಾಲೆ ಒಳಗಡೆ ಬಂದು ಕುಡಿತಾರೆ, ಬಾಟಲ್ಗಳು ಅಲ್ಲೇ ಎಸಿತಾರೆ. ಜೊತೆಗೆ ನಾನು ಇದನ್ನೆಲ್ಲ ಕಂಟ್ರೋಲ್ ಮಾಡೋದಕ್ಕೆ ಸ್ವಲ್ಪ ಸರಿ ಇತ್ತು ಶಾಲೆ, ಇಷ್ಟೆಲ್ಲ ಕಂಟ್ರೋಲ್ ಮಾಡ್ತಾರೆ ಅನ್ನೋ ಉದ್ದೇಶಕ್ಕೋಸ್ಕರನೋ ಏನೋ ಗೊತ್ತಿಲ್ಲ ನನಗೆ, ತಿಳಿಗೇಡಿಗಳು ಬಂದು ಈ ಹೆಣ್ಣು ಮಕ್ಕಳ ಶೌಚಾಲಯದ ಹಿಂಭಾಗ ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ಹಾರೆ ತಕೊಂಡು ಮೀಟಿ ಒಡೆಯೋಕ್ಕೆ ನೋಡಿದ್ದಾರೆ. ಅದು ಬಹುಶಃ ರಾತ್ರಿ ಇರ್ಬೋದು. ನಾನು 11:30ಯಿಂದ ಇಲ್ಲಿ ನೋಡಿದೆ, ಏನೂ ರಾತ್ರಿ ನಿನ್ನೆಯಿಂದ ನೋಡಿದಾಗ ಏನೂ ಇರಲಿಲ್ಲ. ನಾನು ಶಾಲೆ ಮುಗಿಸ್ಕೊಂಡು ಹೋದಾದಮೇಲೆ ನಮ್ಮ ಸ್ನೇಹಿತರು ಮಹಾದೇವ್ ಅಂತ ಹೇಳ್ಬಿಟ್ಟು ಇಲ್ಲಿ ವಾಟರ್ಮ್ಯಾನು ಅವರು ಫೋನ್ ಮಾಡಿದ್ರು, ಸರ್ ಹಿಂಗೆ ನಿಮ್ಮ ಕಾಂಪೌಂಡಲ್ಲಿ ಹಿಂಗೆ ಹೆಣ್ಮಕ್ಳ ಶೌಚಾಲಯದ ಹಿಂದೆ ಹಿಂಗೆ ಡ್ಯಾಮೇಜ್ ಆಗಿದೆ ಸರ್ ಅಂತ ಹೇಳೋದಕ್ಕೆ ನಾನು ಈಗ ಈ ಸಮಯದಲ್ಲೇ ನಾನು ಮನೆಯಿಂದ ಓಡಿ ಬಂದಿದ್ದೀನಿ ಸರ್. ಹಾಗಾಗಿ ದಯವಿಟ್ಟು ಇದನ್ನು ತಿಳಿಗೇಡು ಯಾರು ಅಂತ ಹೇಳ್ಬಿಟ್ಟು ಅವ್ರಿಗೆ ಖಂಡಿತ ಕಡಾಖಂಡಿತ ಅವ್ರಿಗೆ ಶಿಕ್ಷೆಯನ್ನು ವಿಧಿಸಬೇಕು ಅಂತ ಹೇಳ್ಬಿಟ್ಟು ಇದು ಮಾಡ್ತೀವಿ. ಇಲ್ಲಾಂದ್ರೆ ನಮ್ಗೆ ಈ ಶಾಲೆಯಲ್ಲಿ ಕೆಲಸ ಮಾಡೋಕ್ಕೆ ಬೇಜಾರಾಗ್ತಾಯಿದೆ ಸರ್ ನಾನು ಮುಖ್ಯೋಪಾಧ್ಯಾಯನಾಗಿ. ಜೊತೆಗೆ ಏನು ಅಂತ ಹೇಳಿದ್ರೆ ನಮ್ಮ ಶಾಲೆ ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ ಆಗಿದ್ದರಿಂದ ನಾನು ಎಲ್ಲ ಕೆಲಸಗಳನ್ನು ನಮ್ಮ ಎಲ್ಲ ಸಹಕಾರದಿಂದ ಪತ್ರಿಕಾ ಮಾಧ್ಯಮದಾಗಲಿ, PDOಗಳಾಗಲಿ, ನಮ್ಮ ಅಧಿಕಾರಿಗಳ ವರ್ಗದವರಾಗಲಿ ಎಲ್ಲರೂ ಸಹ ನಮ್ಮನ್ನು ನೀಟಾಗಿ ಇಲ್ಲಿ ಕೆಲಸ ಮಾಡ್ತಾಯಿದ್ರೆ ಸರ್, ಎಲ್ಲ ಅನುಕೂಲತೆಗಳು ನಮ್ಗೆ ನೀಡ್ತಾ ಇದ್ದಾರೆ. ಆದರೆ ತಿಳಿಗೇಡುಗಳು ಯಾರು ಅಂತ ಗೊತ್ತಾಗ್ತಾಯಿಲ್ಲ ಸರ್. ಅವ್ರನ್ನ ದಯಮಾಡಿ ಪೊಲೀಸ್ ಇಲಾಖೆ ಆಗಲಿ, ಪತ್ರಿಕೆ ಮಾಧ್ಯಮದವರಾಗಲಿ ದಯಮಾಡಿ ಅವ್ರಿಗೆ ಕಡಾಖಂಡಿತ ಶಿಕ್ಷೆ ಕೊಡಬೇಕಂತ ನಾವು ವಿನಂತಿಸ್ಕೊಳ್ತಾ ಇದ್ದೀವಿ ಸರ್.
ಸ್ಥಳೀಯರು ಮತ್ತು ಪೋಷಕರು ಪೊಲೀಸ್ ಇಲಾಖೆ ಹಾಗೂ ಶಿಕ್ಷಣ ಇಲಾಖೆಯ ತ್ವರಿತ ಹಸ್ತಕ್ಷೇಪಕ್ಕಾಗಿ ಆಗ್ರಹಿಸಿದ್ದಾರೆ. ಈ ಕುರಿತಾಗಿ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಂಡು ಶಾಲಾ ಆವರಣದ ಭದ್ರತೆಯನ್ನು ಸುಧಾರಿಸಬೇಕಿದೆ.
ಓಕೆ, ಮಾಡ್ಬೇಕಾದ್ರೆ ಹಂಗೆ ಮಾಡಬೇಕು. ಅಲ್ಲಿ ಬನ್ನಿ, ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ತಗೊಳ್ಳಿ.
ಈ ಥರ ಎಲ್ಲ ಭಯಂಕರ ಕಾಲಲ್ಲಿ
ಅದು ಹಾರಲ್ಲಿ ಗುದ್ದಾಗ ಜಾರದೆ ಅಷ್ಟೇ. JCB ಆದ್ರೆ ಇಲ್ಲಿ ಯಾಕೆ ಬರ್ತದೆ ಈ ಗುದ್ದಕ್ಕೆ?
ಯಾರೆಲ್ಲಾದ್ರೆ ಹಿಂಗ್ ಬರಲ್ಲ ಆ ಥರ ಚಿರಡೆ ಯಾವ್ದೋ ಒಂದು ಕಾಣ್ತದೆ.
ನಾನು ಈಗ ಹೇಳ್ತಾ ಇದ್ದೀನಲ್ಲ, ಏನ್ ಗೊತ್ತಾ, JCB ಆದ್ರೆ.